ದಸರಾ ಬಂತೆಂದರೆ ಗೊಂಬೆ ಕೂರಿಸುವ ಸಂಭ್ರಮ ಪ್ರಾರಂಭವಾಗಿ, ಪೆಟ್ಟಿಗೆಯಲ್ಲಿರಿಸಿದ್ದ ಗೊಂಬೆಗಳನ್ನು ತೆಗೆದು ಅವುಗಳಿಗೆ ಉಡುಗೆ ತೊಡಿಸಿ ಪಟ್ಟಣದ ಗೊಂಬೆಗಳನ್ನಾಗಿ ಶೃಂಗಾರ ಮಾಡಿ ಜೋಡಿಸುವ ಸಡಗರ ಎಲ್ಲೆಡೆ ಕಾಣಬಹುದು. ಮೈಸೂರಿನ ಸಾಂಪ್ರದಾಯ ಹಾಗೂ ಸಾಂಸ್ಕೃತಿಕ ಪರಂಪರೆ ಬಿಂಬಿಸಲು ಗೊಂಬೆ ಹಬ್ಬ ಆಚರಿಸಿದರು. ರಾಜ್ಯದ ಎಲ್ಲೆಡೆ ಶ್ರದ್ಧಾಭಕ್ತಿಯಿಂದ ಆಚರಿಸುತ್ತಿರುವುದನ್ನು ಕಾಣಬಹುದು. ಅದರಂತೆ ಬ್ರಾಹ್ಮಣ ಮಹಾಸಭಾ ವತಿಯಿಂದ ಪ್ರಥಮ ಬಾರಿಗೆ ಚಿಕ್ಕಮಗಳೂರು ನಗರದ ರಂಗಣ್ಣ ಭವನದಲ್ಲಿ ಗೊಂಬೆ ಮೇಳವನ್ನ ಏರ್ಪಡಿಸಿದ್ದು, ಸೆಪ್ಟೆಂಬರ್ 22ರಂದು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನ ಅವರು ಗೊಂಬೆ ಮೇಳ ಪ್ರದರ್ಶನಕ್ಕೆ ಚಾಲನೆ ನೀಡಲಿದ್ದಾರೆ ಎಂದು ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರಾದ ಮಂಜುನಾಥ್ ಜೋಶಿ ತಿಳಿಸಿದರು.
ಚಿಕ್ಕಮಗಳೂರು ಜನತೆಗೆ ಶರನ್ನವರಾತ್ರಿಯ ಶುಭಾಶಯಗಳು. ಮಾನ್ಯ ಚಿಕ್ಕಮಗಳೂರು ಬಂಧುಗಳೇ, ನಮ್ಮ ಸಾಂಪ್ರದಾಯಿಕವಾಗಿ ನಡೆಯುವ ದಸರಾ ಹಬ್ಬದಲ್ಲಿ ಶರನ್ನವರಾತ್ರಿ ಟೈಮಲ್ಲಿ ಪ್ರತಿ ಮನೆಯಲ್ಲೂ ಬೊಂಬೆಯನ್ನಿಟ್ಟು ಆಚರಿಸುವ ಪದ್ಧತಿ ಸನಾತನ ಹಿಂದಿನಿಂದಲೂ ಆಚರಿಸ್ತಾ ಬಂದಿದ್ದೇವೆ. ಕಾರಣಾಂತರದಿಂದ ಕೆಲವರ ಮನೆಯಲ್ಲಿ ಬೊಂಬೆ ಇಡೋದು ಕಡಿಮೆಯಾಗಿ ಈ ಮುಂದಿನ ಪೀಳಿಗೆಯ ಮಕ್ಕಳಿಗಾಗಲಿ ಬೇರೆಯವರಿಗಾಗಲಿ ಬೊಂಬೆಯ ಹಬ್ಬದ ಮಹತ್ವ ತಿಳಿದಿರಲ್ಲ. ಈ ದಿಶೆಯಲ್ಲಿ ನಮ್ಮ ಆಡಳಿತ ಮಂಡಳಿಯಲ್ಲಿ ವಿಚಾರ ತೀರ್ಮಾನಿಸಿ ಬೊಂಬೆಯ ಹಬ್ಬವನ್ನು ಯಾಕೆ ನಾವು ಆಚರಿಸಬಾರ್ದು ಅಂತ ಹೇಳಿ ಇದೇ ಪ್ರಥಮ ಬಾರಿಗೆ ನಮ್ಮ ಸಮಾಜ ವತಿಯಿಂದ ರಂಗಣ್ಣ ಛತ್ರದಲ್ಲಿ 10 ದಿನಗಳ ಕಾಲ ಬೊಂಬೆಯನ್ನು ಪ್ರದರ್ಶನವನ್ನು ಇಟ್ಟಿರುತ್ತೇವೆ. ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಂಡು ಪ್ರತಿ ಸಂಜೆ 5 ಗಂಟೆಯಿಂದ 8 ಗಂಟೆವರೆಗೆ ಇರುತ್ತದೆ. ತಾವುಗಳು ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇದನ್ನು ನೋಡಿ ಮಾಡಿದಲ್ಲಿ ಮುಂದಿನ ವರ್ಷಕ್ಕೆ ನಿಮಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತೆ ಎಂದು ಕೇಳಿಕೊಳ್ತೇನೆ. ಹಾಗೂ ಈ ಬೊಂಬೆ ಹಬ್ಬವನ್ನು ನಮ್ಮ ಚಿಕ್ಕಮಗಳೂರು ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯದರ್ಶಿಗಳಾದ ಶ್ರೀಮತಿ ಕೀರ್ತನ ಅವರು ಸೋಮವಾರ ಸಂಜೆ 5 ಗಂಟೆಗೆ ಉದ್ಘಾಟನೆ ಮಾಡಲಿದ್ದಾರೆ. ತಾವೆಲ್ಲರೂ ಬಂದು ಈ ಸಂತೋಷದಲ್ಲಿ ಭಾಗಿಯಾಗಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತೇನೆ.
ಇದು ಒಂದು ದಸರಾ ಉತ್ಸವದ ಬೊಂಬೆ. ಇದು ಒಂದು ಈ ಬೊಂಬೆಯ ಒಂದು ಕಾರ್ಯಕ್ರಮ ಏನು ಅಂದರೆ, ನಮ್ಮ ಈ ಹಿಂದಿನ ಪೀಳಿಗೆಯವರು ಎಷ್ಟು ಚೆನ್ನಾಗಿ ಮನೆಯಿಂದ ಮನೆಗೆ ಮತ್ತು ಈ ಬೊಂಬೆ ಬಾಗನ ಅಂತ ಬೊಂಬೆ ನೋಡೋಕ್ಕೆ ಸಣ್ಣ ಸಣ್ಣ ಮಕ್ಕಳೆಲ್ಲ ನಾವೆಲ್ಲ ಹೋಗ್ತಾ ಇದ್ವಿ. ಈಗ ಆ ಕಾನ್ಸೆಪ್ಟ್ ಎಲ್ಲ ನಿಜವಾಗ್ಲೂ ಹೇಳ್ತೀನಿ, ಅದು ನಿಂತು ಹೋಗಿದೆ. ಈಗ ಅದಕ್ಕೋಸ್ಕರ ನಾವೆಲ್ಲ ಒಂದು ಬ್ರಾಹ್ಮಣ ಮಹಾಸಭೆಯ ನಿರ್ದೇಶಕರುಗಳು, ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು, ಖಜಾಂಚಿಗಳು ಪ್ರತಿಯೊಬ್ಬರು ಇದನ್ನು ಒಂದು ಸಭೆ ಮಾಡಿ ಇದನ್ನೊಂದು ತುರ್ತಾಗಿ ಒಂದು ಇದನ್ನು ನಡೆಸಲೇಬೇಕು ಅಂತ ಮಾಡೋ ಹೊತ್ತಿಗೆ ಇದೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು ಮೊದಲನೇ ಹೆಜ್ಜೆ, ಆದ್ದರಿಂದ ಇದನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ತುಂಬ ಪ್ರೋತ್ಸಾಹ ಕೊಟ್ಟ ನಮ್ಮ ಒಬ್ಬ ನನ್ನ ಸ್ನೇಹಿತರಾದ ಕಿರಣ್ ಅವರು ಒಂದೆರಡು ಮಾತಾಡ್ತಾರೆ.
ಅವರೇ ಇದನ್ನು ಬೊಂಬೆ ಎಲ್ಲ ಕೂರಿಸ್ತಾ ಇರೋದಕ್ಕೆ ಮೊದಲನೇದಾಗಿ ಅವರು ನಮಗೆ ಸಹಕಾರ ಕೊಟ್ಟಿದ್ದಾರೆ ಫಸ್ಟ್ ಟೈಮ್ ಆಗಿ.
ಪ್ರತಿ ವರ್ಷದಂತೆ ನಾವು ಕಳೆದ 10-15 ವರ್ಷಗಳಿಂದ ಈ ಒಂದು ದಸರಾ ಉತ್ಸವದಲ್ಲಿ ಬೊಂಬೆಯನ್ನು ಇಡ್ತಕ್ಕಂಥದ್ದನ್ನು ನಾವು ಮಾಡ್ತಾ ಇದ್ದೀವಿ. ಇದನ್ನು ನಾವು ನೋಡಿದ್ದೇ ಆದರೆ ಒಂದು ನಮ್ಮ ಭಾರತೀಯ ಸಂಪ್ರದಾಯ ಅಂತಲೇ ನಾವು ಹೇಳಬಹುದು. ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ಏನು ಪಾಶ್ಚಾತ್ಯೀಕರಣಕ್ಕೆ ಮೊರೆ ಹೋಗ್ತಾ ಹೋಗ್ತಾ ಈ ಸಾಂಪ್ರದಾಯಿಕ ವ್ಯವಸ್ಥೆಗಳನ್ನು ಬಿಡ್ತಾ ಬರ್ತಾ ಇದ್ದೀವಿ. ಆದರೆ ನಾವು ನಮ್ಮ ಮನೆಯಲ್ಲೇ ಇಷ್ಟು ಸುಮಾರು ಒಂದು 3ರಿಂದ 4 ಸಾವಿರ ಬೊಂಬೆಗಳನ್ನು ಪ್ರತಿ ವರ್ಷವೂ ಕೂಡ ಹೆಚ್ಚಿಸಿ ಹೆಚ್ಚಿಸಿ ಅದನ್ನು ಜಾಸ್ತಿ ಮಾಡಿ ಒಂದು ಸಂಪ್ರದಾಯಬದ್ಧವಾಗಿ ನಡೆಸಬೇಕು ಅಂತ ಕೆಲವೊಂದು ಥೀಮ್ಗಳನ್ನೇ, ಈಗ ಉದಾಹರಣೆ ಕೃಷ್ಣನ ಆರಾಧನೆ ಆಗ್ಬೋದು, ಕೃಷ್ಣ ಲೀಲೆ ಆಗ್ಬೋದು, ನವದುರ್ಗಿಯರು, ದಶಾವತಾರ, ಹಾಗೆ ವಿವಿಧ ಒಂದು ಗಿಡಮೂಲಿಕೆಗಳಿಂದ ತಯಾರಿಯಾಗ್ತಕ್ಕಂಥದ್ದಾಗ್ಬೋದು, ಅಥವಾ ಮಡಿಕೆ ಕುಡಿಕೆಗಳು, ಅಥವಾ ಒಂದು ವೃತ್ತಿಗಳು, ಹೀಗೆ ಸಾವಿರಾರು ತರಹದಲ್ಲಿ ಕಂಡು ಬರ್ತಕ್ಕಂಥದ್ದನ್ನೆಲ್ಲ ನಾವು ಒಂದು ಕಡೆ ಶೇಖರಣೆಯನ್ನು ಮಾಡಿ ಜನಗಳಿಗೆ ಅದರ ಒಂದು ರಸವನ್ನು ಉಣಿಸುವಂತಹ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಇದು 10 ದಿನ ನವರಾತ್ರಿ ಅಂತ ಉತ್ಸವ ತುಂಬ ವಿಶೇಷ. ನೆಕ್ಸ್ಟು ಜನ್ರೇಷನ್ಗೆ ಇದೆಲ್ಲ ತುಂಬ ಒಳ್ಳೆ ಕಾನ್ಸೆಪ್ಟ್ ಆಗುತ್ತೆ. ಈ ಬ್ರಾಹ್ಮಣ ಮಹಾಸಭೆಯವರು, ಚಿಕ್ಕಮಗಳೂರು ಬ್ರಾಹ್ಮಣ ಮಹಾಸಭೆಯಿಂದ ತುಂಬ ಚೆನ್ನಾಗಿ ಇದನ್ನು ಎಲ್ಲರಿಗೂ ಪ್ರಸಾರ ಮಾಡಬೇಕು, ಪ್ರಚಾರ ಮಾಡಬೇಕು. ನಮ್ಮ ಮುಂದಿನ ಪೀಳಿಗೆಗೆ ಈ ಒಂದು ಕಾನ್ಸೆಪ್ಟು ಅರ್ಥ ಮಾಡಿಸ್ಬೇಕು. ಒಂದು ಮಹಾಭಾರತ, ರಾಮಾಯಣ, ಪ್ರತಿಯೊಂದು ಕಥೆನೂ, ಕಥೆಯ ಬೊಂಬೆಗಳನ್ನು ಕಿರಣ್ ಅವರು ತುಂಬ ಚೆನ್ನಾಗಿ ಅದನ್ನೆಲ್ಲ ಕಾಪಾಡ್ಕೊಂಬಂದು ಆ ಕಥೆಗಳನ್ನು ಹೇಳ್ತಾರೆ, ಅದರದ್ದು ವಿಶ್ಲೇಷಣೆನೂ ಕೊಡ್ತಾರೆ. ಮತ್ತು ಸೌಮ್ಯ ಡಾಕ್ಟ್ರನ್ನವರು ಬಂದು ಅವರು ಬೊಂಬೆ ಇಡ್ತಾ ಇದ್ದಾರೆ. ಇನ್ನೂ ತುಂಬ ಜನ ಬಂದು ಈ ಒಂದು ಫಂಕ್ಷನ್ನಲ್ಲಿ ಭಾಗಿಯಾಗಿ ಈ ಬೊಂಬೆ ಉತ್ಸವ ಚೆನ್ನಾಗಿ ನಡೆಸ್ಕೊಡ್ಬೇಕು ಅಂತ ಕಳಕಳಿ ಮನವಿ.